ಹಾಯ್, ಇವತ್ತು ನಾನು ಸಖತ್ ಹೆಲ್ತಿಯಾಗಿ ಹಾಗೆ ತುಂಬಾ ರಿಚ್ ಪ್ರೋಟೀನ್ ಇರೋವಂಥ ನುಚ್ಚುಂಡೆ ಅಥವಾ ಹಬೆ ವಡೆ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇದಂತೂ ಈಗ ಗಣೇಶ ಚತುರ್ಥಿ ಬರ್ತಾ ಇದೆಯಲ್ಲ, ಅದಕ್ಕೆ ಮಾಡ್ತಾರೆ ತುಂಬ ಜನ ಸಿಹಿ ಕಡುಬು ಮತ್ತು ಖಾರ ಕಡುಬು ಅಂತೇಳಿ. ಖಾರ ಕಡುಬುಗೆ ನಾವು ಇದೇ ಮಸಾಲೆನ ಇಟ್ಟು ಕಡುಬುನ ಬೇಯಿಸ್ ಬೇಯಿಸೋದಾಗುತ್ತೆ. ಆದರೆ ಇವತ್ತು ನಾನು ಡೈರೆಕ್ಟಾಗಿ ಬರೀ ನುಚ್ಚುನುಂಡೆ ಅಥವಾ ಹಬೆ ವಡೆನ ತೋರಿಸ್ತಾ ಇದ್ದೀನಿ. ಇದನ್ನು ಕೂಡ ನೀವು ಸಪ್ರೇಟಾಗಿ ಮಾಡ್ಕೋಬೋದು. ಹಾಗೇ ಮತ್ತು ಎಲೆನ ಒಸ್ತಿ ಈ ಉಂಡೆನ ಇಟ್ಟು ಬೇಯಿಸಿದ್ರೆ ಅದು ಖಾರದ ಕಡುಬು ಆಗುತ್ತೆ. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಹಿ ಕಡುಬು ಜೊತೆ ಖಾರದ ಕಡುಬು ಕೂಡ ತೋರಿಸ್ತೀನಿ. ಇವತ್ತು ನಾವು ನುಚ್ಚುನುಂಡೆ ಮಾಡೋಣ. ಇದರಲ್ಲಿ ಏನು ವಿಶೇಷ ಅಂತಂದರೆ ಎಲ್ಲರಿಗೂ ಮಾಡೋಕ್ಕೆ ಬರುತ್ತೆ. ಬಟ್ ಇದನ್ನು ನಾನು ತೊಗರಿಬೇಳೆ ಹಾಕಿ ಮಾಡಿದ್ದೀನಿ. ತೊಗರಿಬೇಳೆ ಹಾಕಿ ಮಾಡೋದ್ರಿಂದ ಸಾಫ್ಟಾಗಿ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಹಾಗೇ ಬರೀ ಕಡಲೆಬೇಳೆಯಲ್ಲಿ ಮಾಡಿದ್ರೆ ಗ್ಯಾಸ್ಟ್ರಿಕ್ ಆಗುತ್ತೆ, ಗ್ಯಾಸ್ ಆಗುತ್ತೆ ಅನ್ನೋರು ಈ ಥರ ತೊಗರಿಬೇಳೆಯಲ್ಲಿ ಒಂದು ಸತಿ ಟ್ರೈ ಮಾಡಿ, ನಿಮಗೆಲ್ಲರಿಗೂ ಖಂಡಿತ ಇಷ್ಟ ಆಗುತ್ತೆ. ಹಾಗೆ ಇದು ಹಬ್ಬಕ್ಕೋಸ್ಕರ ಮಾಡ್ತಾ ಇರೋದ್ರಿಂದ ನಾನು ಬರೀ ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಮಾಡಿದ್ದೀನಿ. ನೀವು ಬೇರೆ ಟೈಮಲ್ಲಿ ಏನಾದರೂ ಮಾಡ್ಕೋಬೇಕಂತಿದ್ರೆ ಸಬ್ಸಿಗೆ ಸೊಪ್ಪು ಮತ್ತು ಜಾಸ್ತಿ ಈರುಳ್ಳಿ ಹಾಕ್ಕೊಂಡು ಮಾಡಿದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. Hi all, welcome back to my channel Shubha's veg recipe. ಇವತ್ತು ನಾನು ನಿಮಗೆ ರಿಚ್ ಪ್ರೋಟೀನ್ ಇರೋವಂಥ ನುಚ್ಚುನುಂಡೆ ಅಥವಾ ಹಬೆ ವಡೆ ಅಂತ ಕೂಡ ಕರೀತಾರೆ, ಇದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಈ ರೆಸಿಪಿ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ರೆಸಿಪಿನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಹೇಳ್ದಾಗೆ ತೊಗರಿಬೇಳೆನ ತೊಗೊಂಡಿದ್ದೀನಿ. ನಾನಿಲ್ಲಿ ಒಂದು ಲೋಟ ಅಷ್ಟು ತೊಗರಿಬೇಳೆ ತೊಗೊಂಡು ಎರಡು ಸಲ ಚೆನ್ನಾಗಿ ವಾಶ್ ಮಾಡಿದ್ದೀನಿ. ಅದಕ್ಕೆ ಕಾಲು ಪರ್ಸೆಂಟಷ್ಟು ಯಾವ ಲೋಟ ಅಥವಾ ಕಪ್ಪು ಯಾವುದ್ರಲ್ಲಾದ್ರು ತೊಗೊಳ್ಳಿ, ಒಂದು ಫುಲ್ ತೊಗರಿಬೇಳೆ ತೊಗೊಂಡ್ರೆ ಅದಕ್ಕೆ ಕಾಲು ಪ್ರಮಾಣದಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ. ಒಂದ್ಸಲ ನೀವು ಈ ಥರ ಟ್ರೈ ಮಾಡಿ, ನೀವೆಲ್ಲರಿಗೂ ಖಂಡಿತ ಇಷ್ಟ ಆಗುತ್ತೆ. ಟೇಸ್ಟಲ್ಲಿ ಡಿಫ್ರೆನ್ಸ್ ಇರುತ್ತೆ. ನಾರ್ಮಲಾಗಿ ಕಡಲೆಬೇಳೆಯಲ್ಲಿ ಮಾಡಿದ್ರೂ ಚೆನ್ನಾಗಿರುತ್ತೆ, ಬಟ್ ಇದನ್ನು ಒಂದ್ಸತಿ ಟ್ರೈ ಮಾಡಿ. ಇದು ತುಂಬಾ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಟ್ರೈ ಮಾಡಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಈಗ ಅದನ್ನು ಚೆನ್ನಾಗಿ ವಾಶ್ ಮಾಡಿ ಎರಡೂ ಒಂದು tea three to four hours ನೆನೆಸಲೇಬೇಕು. ನೆನೆಸಿದ್ರೆ ಚೆನ್ನಾಗಿ ಬರುತ್ತೆ ಸಾಫ್ಟಾಗಿ. ಇಲ್ಲಾಂದರೆ ಅದು ಕಾಳು ನೆನೆದಿದ್ದಾಗ ಅದು ರುಬ್ಬುವಾಗ ಅದು ತರ್ತರಿಯಾಗಿ ರುಬ್ಕೊಳ್ಳುತ್ತೆ. ಅದಕ್ಕೋಸ್ಕರ ನೀವು minimum three to four hours ಈ ಕಾಳನ್ನ ನೆನೆಸಿ ಇಡಬೇಕಾಗತ್ತೆ. ಈಗ ಈ ಕಾಳೆಲ್ಲ ನೆನೆಸಿ ಇಟ್ಟಾಗಿದೆ. ನಾವು ಇದಕ್ಕೆ ಏನೇನು ಹಾಕೋತೀವೋ ಅದನ್ನೆಲ್ಲ ರೆಡಿ ಮಾಡ್ಕೊಂಡು ಬರೋಣ. ನಾವು ಹೇಳ್ದಾಗೆ ಇದಕ್ಕೆ ಕಾಯಿ ತುರಿ ಮತ್ತು ಸಣ್ಣಕ್ಕೆ ನಾನು ಕೊತ್ತಂಬರಿ ಸೊಪ್ಪನ್ನ ಹೆಚ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಸಬ್ಸಿಗೆ ಸೊಪ್ಪು ಕೂಡ ಹಾಕ್ಕೋಬೋದು. ಬಟ್ ಸಬ್ಸಿಗೆ ಸೊಪ್ಪು ಈರುಳ್ಳಿ ಜೊತೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಕಾಯಿ ತುರಿಗೆ ಜಾಸ್ತಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದ್ರ ಜೊತೆ ನೀವು ಹಸಿ ಬಟಾಣಿ ಕೂಡ ಹಾಕ್ಕೋಬೋದು, ಹಾಗೆ ಅವರೆಕಾಯಿ ಬೇಯಿಸಿ ಕೂಡ ಹಾಕ್ಕೋಬೋದು. ಈಗ ಫಸ್ಟು ನಾನು ಹಸಿಮೆಣ್ಸಿನ್ಕಾಯಿ ಮತ್ತು ಶುಂಠಿನ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಕಾಳು ಜೊತೆ ಹಾಕಿದ್ರೆ ಅದು ಸರಿಯಾಗಿ ನುಣ್ಣಗಾಗಲ್ಲ. ಖಾರ ಸ್ವಲ್ಪ ಹೆಚ್ಚಿಗೆನೇ ಇರಬೇಕು. ನಾನಿಲ್ಲಿ ಒಂದು ಹಿಡಿಯಷ್ಟು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಅದಕ್ಕೆ ಅರ್ಧಕ್ಕಿಂತ ಒಂಚೂರು ಜಾಸ್ತಿ ಶುಂಠಿ ತೊಗೊಂಡಿದ್ದೀನಿ. ಶುಂಠಿ ಹಾಕಿದ್ರೇ ನಮಗೆ ಈ ಹಬೆ ವಡೆಗೆ ಒಳ್ಳೆಯದು ಮತ್ತು ಟೇಸ್ಟು ಚೆನ್ನಾಗಿರುತ್ತೆ. ಗ್ಯಾಸ್ ಏನೂ ಆಗೋದಿಲ್ಲ ಅಥವಾ ಹೊಟ್ಟೆ ಉಬ್ಬರ ಅವೆಲ್ಲ ಏನೂ ಆಗೋಲ್ಲ. ಈಗ ಮೆಣಸಿನ್ಕಾಯಿ ಶುಂಠಿ ಪೇಸ್ಟು ಒಂದು ಬೌಲ್ಗೆ ಹಾಕ್ಕೊಂಡು ಈಗ ನಾನು ಮಸಾಲೆನೆಲ್ಲ ಸ್ವಲ್ಪ ತರ್ತರಿಯಾಗಿ ರುಬ್ಕೋಬೇಕು. ನೀರು ಆದಷ್ಟು ತುಂಬಾ ಕಡಿಮೆ ಹಾಕಬೇಕು. ಹಾಗೆ ನಾನು ರುಬ್ಬೇಕಾದ್ರೆ ಹಿಂಗನ್ನ ಹಾಕ್ಕೊಂಡಿದ್ದೀನಿ. ಗಟ್ಟಿ ಹಿಂಗಿರೋದು, ಅದಕ್ಕೆ ನಾನು ಹಿಂಗನ್ನ ರುಬ್ಬಕ್ಕೆ ಹಾಕ್ಕೊಂಡಿದ್ದೀನಿ. ಇಲ್ಲಾಂದರೆ ನೀವು ಪುಡಿ ಹಿಂಗಾದರೆ ನೀವು ಈ ಥರ ಎಲ್ಲ ಮಿಕ್ಸ್ ಮಾಡಾದಮೇಲೆ ಲಾಸ್ಟಿಗೆ ಹಿಂಗು ಕೂಡ ಹಾಕ್ಕೊಳ್ಳಿ. ಹಿಂಗು ಮತ್ತು ಶುಂಠಿ ಕಂಪಲ್ಸರಿ ಹಾಕ್ಕೊಂಡ್ರೆ ಟೇಸ್ಟ್ಗೂ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು. ಇದಕ್ಕಂತೂ ಹಾಕ್ಕೊಳ್ಳೇಬೇಕು. ಈಗ ನೋಡಿ, ನಾನು ಆಲ್ಮೋಸ್ಟ್ ಒಂದು ಬೌಲಷ್ಟು ಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಕಾಯಿ ತುರಿ ಮತ್ತು ಸೊಪ್ಪು, ಕೊತ್ತಂಬರಿ ಸೊಪ್ಪು ಅಥವಾ ಸಬ್ಸಿಗೆ ಸೊಪ್ಪು ಯಾವ್ದಾದ್ರು ಸರಿ ಹಾಕ್ಕೊಂಡ್ರೆ ಜಾಸ್ತಿ ಪ್ರಮಾಣದಲ್ಲೇ ಹಾಕ್ಕೋಬೇಕು. ಆವಾಗ ಟೇಸ್ಟು ಚೆನ್ನಾಗಿರುತ್ತೆ ಮತ್ತು ಜೀರ್ಣನೂ ಬೇಗ ಆಗುತ್ತೆ. ಅದಕ್ಕೋಸ್ಕರನೇ ಅವೆರಡೂ ಜಾಸ್ತಿ ಹಾಕ್ಕೊಳ್ಳಿ. ಈಗ ಎಲ್ಲ ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿದ್ಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ. ಹಾಗೆ ನೀವು ಟೇಸ್ಟ್ ಮಾಡಿ ನೋಡಿ, ಉಪ್ಪು ಖಾರ ಏನಾದರೂ ಇನ್ನೂ ಬೇಕಿದ್ದರೆ ಮತ್ತೆ ನೀವು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೋದು. ಇದನ್ನು ಫಸ್ಟು ಮಿಕ್ಸ್ ಮಾಡ್ಕೊಂಡು ರೆಡಿ ಮಾಡ್ಕೊಳ್ಳೋಣ. ಹಾಗೆ ನೀವು ಎಷ್ಟೇ ಸ್ಪೂನಲ್ಲಿ ಕಲಸಿದ್ರು ಕೈಯಲ್ಲಿ ಕಲ್ಸ್ ಕಲಿಸಿದಷ್ಟು ರುಚಿನೂ ಬರೋಲ್ಲ, ಸಮಾಧಾನನೂ ಬರೋಲ್ಲ. ಇವಾಗ ಒಂದು ಸತಿ ಉಪ್ಪೆಲ್ಲ ಹಾಕಿದ್ಮೇಲೆ ನಾನು ಇನ್ನೊಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸೈಡಲ್ಲಿ ನಾನು ಇಡ್ಲಿ ಪಾತ್ರೆ ಕೂಡ ಬಿಸಿ ಮಾಡೋಕ್ಕೆ ಇಟ್ಕೊಳ್ಳೋಣ. ಅದು ಒಂದು ಐದು ನಿಮಿಷ ಚೆನ್ನಾಗಿ ಬಿಸಿ ಆಗಿರುತ್ತೆ, ಲೋ ಫ್ಲೇಮಲ್ಲೇ ಇಟ್ಟಿರೋಣ. ಇವಾಗ ನಾನು ತ ಇಡ್ಲಿ ತಟ್ಟೆಯಲ್ಲಿ ಈ ಹಬೆ ವಡೆನ ಅಥವಾ ನುಚ್ಚಿನುಂಡೆನ ಬೇಯಿಸ್ತಾ ಇದ್ದೀನಿ. ಎಷ್ಟೊಂದು ಜನ ಒಂದು ತಟ್ಟೆಯಲ್ಲಿ ಎಲ್ಲನೂ ಇಟ್ಬಿಟ್ಟು ಬೇಯಿಸ್ತಾರೆ, ಸ್ವಲ್ಪ ನಿಧಾನ ಆಗುತ್ತೆ ಮತ್ತು ನೀಟಾಗಿ ಬೇಯೋದು ಕಷ್ಟ, ಸ್ವಲ್ಪ ಜಾಸ್ತಿ ಟೈಮ್ ಹಿಡ್ಸುತ್ತೆ. ನೀವು ಈ ಥರ ಇಡ್ಲಿ ಸ್ಟ್ಯಾಂಡಲ್ಲಿ ನಾನು ಈ ಥರ ಇಡ್ಲಿ ಶೇಪಲ್ಲಿ ಮಾಡಿಡ್ತಾ ಇದ್ದೀನಿ. ಈ ಥರ ಮಾಡಿರೋದ್ರಿಂದ ನೀಟಾಗಿ ಒಳಗಡೆ ಎಲ್ಲ ಬೆಂದು ಕರೆಕ್ಟಾಗಿ ಬೆಂದಿರುತ್ತೆ. ಒಂದೊಂದು ಸತಿ ನೀವು ಆ ಥರ ಪಾತ್ರೆಯಲ್ಲಿ ಇಟ್ಬಿಟ್ರೆ ಅದು ಒಳಗಡೆ ಬೇಯೋದು ತುಂಬ ನಿಧಾನ ಆಗುತ್ತೆ, ದಪ್ಪ ಬೇರೆ ಇಡ್ತಾಯಿವಲ್ಲ, ಅದಕ್ಕೋಸ್ಕರ ನೀವು ಈ ಸತಿ ಈ ಥರ ಒಂದ್ಸಲ ಟ್ರೈ ಮಾಡಿ ಇಡ್ಲಿ ತಟ್ಟೆಯಲ್ಲಿ ಇಡೋ ಥರ. ಈ ಅದು ಮಾಡೋಕ್ಕೂ ಈಸಿ, ಟೈಮು ಕೂಡ ಸೇವ್ ಆಗುತ್ತೆ. ಹಾಗೆ ಲಾಸ್ಟಲ್ಲಿ ನಾನು ಇದು ಪಿಡ್ಚೆ ಥರ ಕಟ್ತಾಯಿದ್ದೀನಿ. ಆ್ಯಕ್ಚುಲಿಯಾಗಿ ಇದೇ ಥರ ಪ್ರೊಸೀಜರು ನುಚ್ಚಿನುಂಡೆ ಯಾವಾಗಲೂ ಈ ಥರನೇ ಮಾಡೋದು. ಬಟ್ ನಾನು ಇಡ್ಲಿ ಸ್ಟ್ಯಾಂಡಲ್ಲಿ ಇಡೋದ್ರಿಂದ ಫಸ್ಟು ಇಡ್ಲಿ ಥರ ಇಟ್ಟಿದ್ದೀನಿ. ಇವಾಗ ನಾನು ಲಾಸ್ಟಲ್ಲಿ ಪಿಡ್ಚೆ ಥರ ಇಡ್ತಾಯಿದ್ದೀನಿ. ಹಾಗೆ ಎಲೆ ಹಾಕಿ ಕಡುಬು ಮಾಡ್ತೀವಲ್ಲ, ಸಿಹಿ ಕಡುಬು ಮತ್ತು ಖಾರ ಕಡುಬು ಜೊತೆ ಆವಾಗಲೂ ಇದೇ ಥರನೇ ಮಾಡಿ ಅದರೊಳಗಿಡೋದು. ಈಗ ಇಡ್ಲಿ ಸ್ಟ್ಯಾಂಡು ಸ್ವಲ್ಪ ಬಿಸಿಯಾಗಿದೆ. ಈಗ ನಾವು ನುಚ್ಚುನುಂಡೆನ ಎಲ್ಲ ಸ್ಟ್ಯಾಂಡಿಗಿಟ್ಟು ರೆಡಿ ಮಾಡಿದ್ದೀವಿ. ಈಗ ನಾವು ಅದನ್ನು ಬೇಯಿಸ್ಕೊಳ್ಳೋಣ ಇಡ್ಲಿ ಸ್ಟ್ಯಾಂಡಲ್ಲಿ ಇಟ್ಬಿಟ್ಟು. ಈ ನುಚ್ಚುನುಂಡೆನ ಹದಿನೈದು ನಿಮಿಷ ಚೆನ್ನಾಗಿ ಬೇಯಿಸಬೇಕು ಹೈ ಫ್ಲೇಮಲ್ಲಿ ಇಟ್ಟು. ಹಾಗೆ ಹದಿನೈದು ನಿಮಿಷ ಇಲ್ಲದಿದ್ದರೂ ಇಪ್ಪತ್ತು ನಿಮಿಷನೂ ಬೇಯಿಸಿದ್ರೂ ಪರವಾಗಿಲ್ಲ, ಬಟ್ ಕರೆಕ್ಟಾಗಿ ಒಳಗಡೆ ಎಲ್ಲ ಬೇಯಬೇಕು ಅಂದರೆ ಮಿನಿಮಮ್ ಹದಿನೈದು ನಿಮಿಷ ನಾವು ಇದನ್ನು ಬೇಯಿಸ್ಕೋಬೇಕಾಗತ್ತೆ. ಈಗ ಹದಿನೈದು ನಿಮಿಷ ಆದಮೇಲೆ ನಾನು ಲಿಡ್ಡು ಓಪನ್ ಮಾಡಿ ನೋಡ್ತಾ ಇದ್ದೀನಿ. ಈ ಥರ ಮುಟ್ಟಿ ಅದು ಅಂಟ್ತಾ ಇಲ್ಲ. ಇಲ್ಲ ನೀವು ಒಂದು ಚಾಕು ಸಹಾಯದಿಂದ ಕೂಡ ನೋಡ್ಕೋಬೋದು. ಬಟ್ ಇದು ನೀಟಾಗಿ ಬೆಂದಿದೆ. ಇವಾಗೆಲ್ಲ ತೆಕ್ಕೊಳ್ತಾ ಇದ್ದೀನಿ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಿಮಗೆಲ್ಲರಿಗೂ ಖಂಡಿತ ಇಷ್ಟ ಆಗುತ್ತೆ. ಸಖತ್ ಸಾಫ್ಟಾಗಿ ಹಾಗೆ ಖಾರವಾಗಿ ತುಂಬಾ ಚೆನ್ನಾಗಿತ್ತು. ಇದ್ರ ಬಿಸಿ ಬಿಸಿಲಿ ತುಪ್ಪ ಹಾಕ್ಕೊಂಡು ತಿಂದ್ರಂತೂ ಸಕ್ಕತ್ತಾಗಿರುತ್ತೆ. ನೀವೆಲ್ಲರೂ ಖಂಡಿತ ಟ್ರೈ ಮಾಡಿ, ಎಲ್ಲರಿಗೂ ಖಂಡಿತ ಇಷ್ಟ ಆಗುತ್ತೆ. ಸೊ I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ನಿಮಗೆ ಮತ್ತೆ ಸಿಗ್ತೀನಿ ಒಂದು ಒಳ್ಳೆಯ ರೆಸಿಪಿಯೊಂದಿಗೆ. Till then take care, bye, thank you for watching.